ಊರಲ್ಲಿ ಜಾತ್ರೆ ಇತ್ತು. ಅವಳು ಲಂಗ ದಾವಣಿ ಹಾಕೊಂಡು ಬಂದ್ರು. ನೋಡ್ದೋರೆಲ್ಲ ಉಫ್ ಅಂದ್ರು. ಅವಳ ನಡಿಗೆ ನೋಡಿ ನನ್ನ ಫ್ಯೂಸ್ ಹೋಯ್ತು. ಮುಂದೆ ಏನಾಯ್ತು ಕೇಳಿ. ನನ್ನ ಹೆಸರು ಮಂಜು. ನಾನು ಒಂದು ಸಣ್ಣ ಹಳ್ಳಿಯಲ್ಲಿ ಬೆಳೆದ ಹುಡುಗ. ನಮ್ಮ ಊರಲ್ಲಿ ವರ್ಷಕ್ಕೊಮ್ಮೆ ದೊಡ್ಡ ಜಾತ್ರೆ ನಡೀತಿತ್ತು. ಇಡೀ ಊರೇ ಸಂಭ್ರಮದಲ್ಲಿ ಮುಳುಗಿರ್ತಿತ್ತು. ಅಂಗಡಿ ಮುಂಗಟ್ಟುಗಳು, ರಂಗೋಲಿ, ದೀಪಗಳಿಂದ ಊರು ತುಂಬಿ ತುಳುಕಾಡ್ತಿತ್ತು. ಎಲ್ಲರೂ ಹೊಸ ಬಟ್ಟೆ ಹಾಕೊಂಡು ಜಾತ್ರೆಗೆ ಬರ್ತಿದ್ರು. ನಾನು ನನ್ನ ಫ್ರೆಂಡ್ಸ್ ಜೊತೆ ಜಾತ್ರೆಗೆ ಹೋಗೋಕೆ ರೆಡಿಯಾಗಿದ್ದೆ. ಹೊಸ ಶರ್ಟ್ ಹಾಕೊಂಡು ತಲೆಗೆಲ್ಲ ಜೆಲ್ ಹಾಕಿ ಸಖತ್ತಾಗಿ ಕಾಣಿಸ್ತಿದ್ದೆ. ಜಾತ್ರೆ ಅಂದ್ರೆ ನನಗೂ ತುಂಬಾ ಇಷ್ಟ. ಅಲ್ಲಿ ಏನೇನೋ ಆಟ ಆಡ್ಬೋದು, ತಿನ್ನೋಕೆ ಏನೇನೋ ಸಿಗುತ್ತೆ. ಆದ್ರೆ ಈ ಸಾರಿ ಜಾತ್ರೆ ಸ್ವಲ್ಪ ಸ್ಪೆಷಲ್ ಆಗಿತ್ತು. ಯಾಕಂದ್ರೆ ನಮ್ಮ ಊರಿಗೆ ಹೊಸದಾಗಿ ಟೀಚರ್ ಬಂದಿದ್ರು. ಅವರ ಹೆಸರು ರಮ್ಯಾ ಅಂತ. ಅವರು ನೋಡೋಕೆ ತುಂಬಾ ಚೆನ್ನಾಗಿದ್ರು. ಅವರಿಗೆ 25 ವರ್ಷ ಇರಬಹುದು. ಅವರು ಸಿಟಿಯಿಂದ ಬಂದಿದ್ರು. ಅವರಿಗೆ ನಮ್ಮ ಹಳ್ಳಿ ಲೈಫ್ ಅಷ್ಟಾಗಿ ಗೊತ್ತಿರಲಿಲ್ಲ. ಆದ್ರೆ ಅವರು ತುಂಬಾ ಫ್ರೆಂಡ್ಲಿ ಆಗಿದ್ರು. ನಾನು ಕೇಳ್ದೆ, ಏನ್ ಗುರುಗಳೇ, ನೀವು ಜಾತ್ರೆಗೆ ಬರ್ತೀರಾ ಅಂತ. ರಮ್ಯಾ ಟೀಚರ್ ನಕ್ಕರು. ನಾನು ಯಾವತ್ತೂ ಇಂಥ ಜಾತ್ರೆ ನೋಡಿಲ್ಲ, ಖಂಡಿತ ಬರ್ತೀನಿ ಅಂದ್ರು. ನಾನು ಮನಸ್ಸಿನಲ್ಲಿ ಖುಷಿ ಪಟ್ಟೆ. ರಮ್ಯಾ ಟೀಚರ್ ಜಾತ್ರೆಗೆ ಬಂದ್ರೆ ಸಖತ್ತಾಗಿರುತ್ತೆ ಅಂತ ಅನಿಸ್ತು. ಹಾವು ಹೀಗೆ ಕಾಡ್ತಾ ಇದೆ. ಸಂಜೆ 6 ಗಂಟೆಗೆ ಜಾತ್ರೆ ಶುರುವಾಯಿತು. ನಾನು ನನ್ನ ಫ್ರೆಂಡ್ಸ್ ಜೊತೆ ಜಾತ್ರೆಗೆ ಹೋದೆ. ಜನಜಂಗುಳಿಯಲ್ಲಿ ನುಗ್ಗೋಕೆ ಜಾಗ ಇರಲಿಲ್ಲ. ಎಲ್ಲರೂ ಏನಾದ್ರೂ ತಿಂತ, ಆಟ ಆಡ್ತಾ ಎಂಜಾಯ್ ಮಾಡ್ತಿದ್ರು. ನಾನು ರಮ್ಯಾ ಟೀಚರ್ ಬರ್ತಾರೇನೋ ಅಂತ ಕಾಯ್ತಾ ಇದ್ದೆ. ಸ್ವಲ್ಪ ಹೊತ್ತಿನ ನಂತರ ನನ್ನ ಕಣ್ಣಿಗೆ ರಮ್ಯಾ ಟೀಚರ್ ಕಂಡರು. ಅವರನ್ನ ನೋಡಿದ ತಕ್ಷಣ ನನಗೆ ಶಾಕ್ ಆಯ್ತು. ಅವರು ಲಂಗ ದಾವಣಿ ಹಾಕೊಂಡು ಬಂದಿದ್ರು. ಅದರಲ್ಲಿ ಅವರು ಇನ್ನೂ ಚೆನ್ನಾಗಿ ಕಾಣ್ತಿದ್ರು. ಅವಳ ನಡಿಗೆ ನೋಡಿ ನನ್ನ ಫ್ಯೂಸ್ ಹೋಯ್ತು. ನಾನು ನನ್ನ ಫ್ರೆಂಡ್ಸ್ಗೆ ನೋಡಿ ರಮ್ಯಾ ಟೀಚರ್ ಅಂತ ಕೈ ತೋರಿಸಿದೆ. ನನ್ನ ಫ್ರೆಂಡ್ಸ್ ಅವರನ್ನು ನೋಡಿ ಶಾಕ್ ಆದ್ರು. ಏನ್ ಗುರು, ಟೀಚರ್ ಲಂಗ ದಾವಣಿ ಹಾಕೊಂಡಿದ್ದಾರೆ, ಸಖತ್ತಾಗಿದ್ದಾರೆ ಗುರು ಅಂತ ನನ್ನ ಫ್ರೆಂಡ್ಸ್ ಕಣ್ಣು ಹೊಡೆದ್ರು. ನಂಗೆ ಒಂಥರ ಖುಷಿ ಆಗ್ತಿತ್ತು. ರಮ್ಯಾ ಟೀಚರ್ ನಮ್ಮ ಹತ್ತಿರಕ್ಕೆ ಬಂದ್ರು. ಹೇ ಮಂಜು, ಜಾತ್ರೆ ಹೇಗಿದೆ ಅಂತ ಕೇಳಿದರು. ನಾನು ತುಂಬಾ ಚೆನ್ನಾಗಿದೆ ಟೀಚರ್, ನೀವು ಲಂಗ ದಾವಣಿಯಲ್ಲಿ ಸೂಪರ್ ಆಗಿ ಕಾಣ್ತಿದ್ದೀರಾ ಅಂದೆ. ರಮ್ಯಾ ಟೀಚರ್ ನಾಚಿಕೊಂಡರು. ಅವಳ ಚೂಡಿ ಬಿಕ್ಕೋ ಎಕ್ಸ್ಪ್ರೆಷನ್ ನೋಡಿ ನನಗೆ ಏನೋ ಒಂಥರ ಆಗ್ತಿತ್ತು. ನಾನು ಹಳ್ಳಿ ಹುಡುಗಿ ತರ ಕಾಣ್ತಿದೀನಾ ಅಂತ ಕೇಳಿದರು. ನಾನು ಹೌದು ಟೀಚರ್, ನೀವು ನಮ್ಮ ಊರ ಹುಡುಗಿ ತರಾನೇ ಕಾಣ್ತಿದ್ದೀರಲ್ಲ ಅಂದೆ. ರಮ್ಯಾ ಟೀಚರ್ ಖುಷಿಯಿಂದ ನಕ್ಕರು. ನಾನು ನಿಮ್ಮ ಸಂಸ್ಕೃತಿ ಕಲಿಯೋಕೆ ಇಷ್ಟಪಡ್ತೀನಿ ಮಂಜು ಅಂದ್ರು. ನಾನು ಅವರನ್ನ ಜಾತ್ರೆಯಲ್ಲಿ ಸುತ್ತಾಡೋಕೆ ಕರೆದುಕೊಂಡು ಹೋದೆ. ಅವರಿಗೆ ಏನೇನೋ ತೋರಿಸಿದೆ. ಆಟ ಆಡೋಕೆ ಹೇಳಿದೆ. ತಿಂಡಿ ತಿನ್ನೋಕೆ ಹೇಳಿದೆ. ಅವರು ಎಲ್ಲವನ್ನೂ ಎಂಜಾಯ್ ಮಾಡ್ತಿದ್ರು. ನನಗೆ ತುಂಬಾ ಖುಷಿ ಆಗ್ತಿತ್ತು. ರಮ್ಯಾ ಟೀಚರ್ ನನ್ನ ಫ್ರೆಂಡ್ ಆಗ್ತಿದ್ದಾರೆ ಅಂತ ಅನಿಸ್ತಿತ್ತು.
ನಾನು ಕೇಳ್ದೆ, ಟೀಚರ್ ನೀವು ಯಾವತ್ತೂ ಜಾತ್ರೆಯಲ್ಲಿ ಈ ತರ ಎಂಜಾಯ್ ಮಾಡಿಲ್ಲ ಅಲ್ವಾ ಅಂತ. ರಮ್ಯಾ ಟೀಚರ್, ಇಲ್ಲ ಮಂಜು, ನಾನು ಸಿಟಿಯಲ್ಲಿ ಬೆಳೆದವಳು. ಇಂಥ ಜಾತ್ರೆ ನಾನು ಯಾವತ್ತೂ ನೋಡಿಲ್ಲ, ಆದ್ರೆ ನನಗೆ ಇದು ತುಂಬಾ ಇಷ್ಟ ಆಯ್ತು ಅಂದ್ರು. ನಾನು ರಮ್ಯಾ ಟೀಚರ್ ಜೊತೆ ಮಾತಾಡ್ತಾ ನಗ್ತಾ ಜಾತ್ರೆಯಲ್ಲಿ ಸುತ್ತಾಡ್ತಿದ್ದೆ. ನನ್ನ ಫ್ರೆಂಡ್ಸ್ ನನ್ನನ್ನ ಕಣ್ಣು ಹೊಡಿತಾ ಕಾಲೆಳಿತಿದ್ರು. ಆದ್ರೆ ನಂಗೇನೂ ತಲೆ ಕೆಡಿಸಿಕೊಳ್ಳಲಿಲ್ಲ. ನನಗೆ ರಮ್ಯಾ ಟೀಚರ್ ಜೊತೆ ಇರೋದೇ ಖುಷಿ ಕೊಡ್ತಿತ್ತು. Salt art. ಜಾತ್ರೆಯಲ್ಲಿ ಒಂದು ಕಡೆ ದೊಡ್ಡ ರಂಗೋಲಿ ಸ್ಪರ್ಧೆ ನಡೀತಿತ್ತು. ನೂರಾರು ಜನ ರಂಗೋಲಿ ಹಾಕ್ತಿದ್ರು. ರಮ್ಯಾ ಟೀಚರ್ಗೆ ರಂಗೋಲಿ ಅಂದ್ರೆ ತುಂಬಾ ಇಷ್ಟ ಅಂತೆ. ನಾನು ಅವ್ರನ್ನ ರಂಗೋಲಿ ನೋಡೋಕೆ ಕರ್ಕೊಂಡು ಹೋದೆ. ಅವ್ರು ರಂಗೋಲಿ ನೋಡಿ ಬೆರಗಾದರು. ಇದು ಎಷ್ಟು ಚೆನ್ನಾಗಿದೆ ಅಲ್ವಾ ಮಂಜು, ಎಷ್ಟು ಕಲರ್ಫುಲ್ ಆಗಿದೆ, ನಾನು ಯಾವತ್ತೂ ಇಂಥ ರಂಗೋಲಿ ನೋಡಿಲ್ಲ ಅಂದ್ರು. ನಾನು, ನಮ್ಮ ಊರಲ್ಲಿ ರಂಗೋಲಿಗೆ ತುಂಬಾ ಮಹತ್ವ ಇದೆ ಟೀಚರ್, ಇದು ನಮ್ಮ ಸಂಸ್ಕೃತಿಯ ಭಾಗ ಅಂದೆ. ರಮ್ಯಾ ಟೀಚರ್ ತಲೆ ಅಲ್ಲಾಡಿಸಿದರು. ನಾನು ನಿಮ್ಮ ಸಂಸ್ಕೃತಿ ಕಲಿಯೋಕೆ ತುಂಬಾ ಇಷ್ಟಪಡ್ತೀನಿ ಅಂದ್ರು. ನಾನು ಕೇಳ್ದೆ, ಟೀಚರ್ ನೀವು ರಂಗೋಲಿ ಹಾಕ್ತೀರಾ ಅಂತ. ರಮ್ಯಾ ಟೀಚರ್, ನನಗೆ ರಂಗೋಲಿ ಹಾಕೋಕೆ ಬರಲ್ಲ ಮಂಜು, ಆದ್ರೆ ಕಲಿಯೋಕೆ ಇಷ್ಟ ಇದೆ ಅಂದ್ರು. ನಾನು ಹೇಳಿಕೊಡ್ತೀನಿ ಟೀಚರ್ ಅಂದೆ. ರಮ್ಯಾ ಟೀಚರ್ ಖುಷಿಯಿಂದ, ನಿಜವಾಗ್ಲೂ ನೀನು ನನಗೆ ರಂಗೋಲಿ ಹೇಳಿಕೊಡ್ತೀಯಾ ಅಂತ ಕೇಳಿದರು. ನಾನು, ಹೌದು ಟೀಚರ್, ನಾನು ನಿಮಗೆ ರಂಗೋಲಿ ಹೇಳಿಕೊಡ್ತೀನಿ, ಯಾವಾಗ ಬೇಕಾದ್ರೂ ಹೇಳಿ ಅಂದೆ. ರಮ್ಯಾ ಟೀಚರ್ ನನ್ನ ಹತ್ತಿರಕ್ಕೆ ಬಂದು ನನ್ನ ಕೈ ಹಿಡಿದರು. ಅವಳ ಸ್ಪರ್ಶದಿಂದ ನನ್ನ ಮೈಯೆಲ್ಲ ಜುಮ್ ಅನ್ನುತ್ತಿತ್ತು. ಹಾವು ಹೀಗೆ ಕಾಡ್ತಾ ಇದೆ. ಅವಳು, thank you ಮಂಜು, ನೀನು ತುಂಬಾ ಒಳ್ಳೆಯ ಹುಡುಗ ಅಂದ್ರು. ಅವಳ ಕಣ್ಣಲ್ಲಿ ಏನೋ ಒಂದು ಬೇರೆ ತರಹದ ಪ್ರೀತಿ ಕಾಣ್ತಿತ್ತು. ನಾನು ಅವಳ ಹತ್ತಿರ ಕೇಳೋಕೆ ಹೋದೆ ಆ ಟೀಚರ್ ಅಂತ. ಅಷ್ಟರಲ್ಲಿ ನನ್ನ ಫ್ರೆಂಡ್ಸ್ ಬಂದು ನನ್ನನ್ನ ಕಾಲು ಎಳೆಯೋಕೆ ಶುರು ಮಾಡಿದರು. ರಮ್ಯಾ ಟೀಚರ್ ಅವರನ್ನ ನೋಡಿ ನಕ್ಕರು. ಜಾತ್ರೆ ಮುಗಿಯೋ ಟೈಮ್ ಆಯ್ತು. ನಾನು ರಮ್ಯಾ ಟೀಚರ್ಗೆ, ಟೀಚರ್ ನಾನು ನಿಮ್ಮನ್ನ ಮನೆಗೆ ಬಿಡ್ಲಾ ಅಂತ ಕೇಳಿದೆ. ರಮ್ಯಾ ಟೀಚರ್, ಬೇಡ ಮಂಜು, ನಾನು ಹೋಗ್ತೀನಿ, ನೀನು ನಿನ್ನ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡು ಅಂದ್ರು. ನಾನು, ಸರಿ ಟೀಚರ್, ಆದ್ರೆ ಹುಷಾರಾಗಿ ಹೋಗಿ ಅಂದೆ. ರಮ್ಯಾ ಟೀಚರ್ ಸ್ಮೈಲ್ ಮಾಡಿ ಅಲ್ಲಿಂದ ಹೋದರು. ನಾನು ಅವರನ್ನ ಹೋಗೋವರೆಗೂ ನೋಡ್ತಾನೇ ಇದ್ದೆ. ಅವರು ಕಾಣಿಸದೆ ಹೋದ ಮೇಲೆ ನಾನು ನನ್ನ ಫ್ರೆಂಡ್ಸ್ ಜೊತೆ ಮನೆಗೆ ಹೋದೆ. ಆದ್ರೆ ನನ್ನ ಮನಸ್ಸು ಮಾತ್ರ ರಮ್ಯಾ ಟೀಚರ್ ಮೇಲೆಯೇ ಇತ್ತು. ಮನೆಗೆ ಬಂದ್ಮೇಲೆ ನಾನು ಮಲಗೋಕೆ ಹೋದೆ. ಆದ್ರೆ ನಿದ್ದೆ ಬರಲಿಲ್ಲ. ರಮ್ಯಾ ಟೀಚರ್ ಲಂಗ ದಾವಣಿಯಲ್ಲಿ ಹೇಗಿದ್ರು ಅಂತ ನೆನಪು ಮಾಡಿಕೊಡ್ತಿದ್ದೆ. ಅವರ ಮಾತು, ಅವರ ನಗು ಎಲ್ಲವೂ ನನ್ನ ತಲೆಯಲ್ಲಿ ಓಡಾಡ್ತಿತ್ತು. ನನಗೆ ಏನೋ ಒಂಥರ ಆಗ್ತಿತ್ತು.
ಮಾರನೇ ದಿನ ನಾನು ಸ್ಕೂಲಿಗೆ ಹೋದೆ. ರಮ್ಯಾ ಟೀಚರ್ ಕ್ಲಾಸಿಗೆ ಬಂದರು. ನಾನು ಅವರನ್ನ ನೋಡಿದೆ. ಅವರು ನನಗೇನೋ ಸನ್ನೆ ಮಾಡಿದ್ರು. ನಂಗೆ ಅರ್ಥ ಆಗ್ಲಿಲ್ಲ. ಕ್ಲಾಸ್ ಮುಗಿದ ಮೇಲೆ ನಾನು ಅವರ ಹತ್ತಿರ ಹೋದೆ. ಅವರು, ಮಂಜು, ಸಂಜೆ ನನ್ನ ಮನೆಗೆ ಬಾ, ರಂಗೋಲಿ ಕಲಿಯೋಕೆ ಅಂದ್ರು. ನನಗೆ ಖುಷಿ ಆಯ್ತು. ನಾನು ಖಂಡಿತ ಬರ್ತೀನಿ ಟೀಚರ್ ಅಂದೆ. ಸಂಜೆ ನಾನು ರಮ್ಯಾ ಟೀಚರ್ ಮನೆಗೆ ಹೋದೆ. ಅವರು ನನಗೋಸ್ಕರ ಕಾಯ್ತಾ ಇದ್ರು. ನಾನು ಅವರ ಮನೆಗೆ ಹೋದೆ. ಆಮೇಲೆ ಏನ್ ನಡೀತು ಅಂತ ಕೇಳೋಕೆ ಹೋಗ್ಬೇಡಿ. ಅವಳೇ ನನ್ನ ಆಟ ಆಡ್ಸಿದ್ಲು, ಅವಳೇ ನನ್ನ ಗೆಲ್ಲಿಸಿದ್ಲು. ಊರಲ್ಲಿ ಜಾತ್ರೆ ಅಂದ್ರೆ ಅವತ್ತಿಂದ ನನಗೂ ಇಷ್ಟ ಆಯ್ತು. ಕತೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ಕಥೆಯಲ್ಲಿ ಹಳ್ಳಿ ಹುಡುಗನೊಬ್ಬ ಟೀಚರ್ ಜೊತೆ ಹೇಗೆ ಕ್ಲೋಸ್ ಆದ ಅನ್ನೋದು ನೋಡಿದ್ರಿ. ಜಾತ್ರೆ ಒಂದು ನೆಪ ಅಷ್ಟೇ, ಮನಸ್ಸುಗಳು ಸೇರಿದಾಗ ಏನ್ ಬೇಕಾದ್ರೂ ಆಗಬಹುದು. ಕತೆ ನಿಮಗೆ ಹೇಗೆ ಅನಿಸ್ತು ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣ.